ಎಲ್ಲಿಯವರಲ್ಲಿ?
ನಾವು ಅಡ್ಯಾದಲ್ಲಿ.
ಆಡ್ಯದವರು ಚಂದ್ರಶೇಖರ್ ನಮ್ಮ ಜೊತೆ ಇದ್ದಾರೆ. ಏನ್ ತೊಂದರೆ ಅಂತ ನೀವು ಇಲ್ಲಿಗೆ ಬಂದಿದ್ದು?
ನಮ್ಗೆ ಸ್ಟ್ರೋಕ್ ಆಗಿತ್ತು.
ಸ್ಟ್ರೋಕ್ ಆಗಿದೆ.
ಎಡಸೈಡ್ ಫುಲ್ಲು, ಎಡಗಡೆ ಫುಲ್ಲು ಸ್ಟ್ರೋಕ್ ಆಗಿತ್ತು.
ಎಡಗಡೆ ಫುಲ್ಲು ಸ್ಟ್ರೋಕ್ ಆಗಿದೆ.
ಹಾಂ.
ಓ, ಯಾರು ಹೇಳಿದ್ರು ಈ ಥೆರಪಿ ಬಗ್ಗೆ ನಿಮಗೆ?
ಈ ಥೆರಪಿ ಬಗ್ಗೆ ನಮ್ಮ ಅಕ್ಕವ್ರು ಹೇಳಿದ್ರು.
ಅಕ್ಕ ಒಬ್ಬರು ಹೇಳಿದ್ರು.
ಇಲ್ಲ, ಈ ಕಡೆ ಬೀದಿಲಿ ಟೈಲರಿಂಗ್ ಕೆಲಸ ಮಾಡ್ತಾರಲ್ಲ, ಅವ್ರು ಹೇಳಿದ್ರು.
ಹಾ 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 ಯಾವಾಗ ಆಯ್ತು ಇದು ಸ್ಟ್ರೋಕ್?
ಡಿಸೆಂಬರ್ 31.
ಡಿಸೆಂಬರ್ ಹೋದ ವರ್ಷ.
ಹೋದ ವರ್ಷ.
ನೆಕ್ಸ್ಟ್ ಡಿಸೆಂಬರ್ ಬಂದ್ರೆ ಒಂದು ವರ್ಷ ಆಗೋಯ್ತು.
ಒಂದು ವರ್ಷ ಆಗುತ್ತೆ.
ಸೊ ಒಂದು ವರ್ಷದಲ್ಲಿ ಸ್ಟ್ರೋಕ್ ಆಗಿತ್ತು. ಎಲ್ಲೆಲ್ಲಿ ಹೋಗಿದ್ರಿ ಆಸ್ಪತ್ರೆಗೆ?
ನಾವು ಅಪೋಲೋ, ಇದು ಇದು ಅಂಕೋಲ.
ಅಪೋಲೋ, ಅಂಕೋಲ, ಹಾ.
ಅಂಕೋಲಕ್ಕೆ ಹೋಗಿದ್ದು. ಅದನ್ನು ಬಿಟ್ಟರೆ ಇಲ್ಲಿ ಆಯುರ್ವೇದಿಕ್ ಆಸ್ಪತ್ರೆಗೆ ಒಂದು 15-20 ದಿನ ಇದ್ದು.
ಇನ್ನು ಹತ್ರದಿಂದನೇ ಕವರ್ ಮಾಡಿ, ಬರೀ ಫೇಸ್ ಕಾಣಿಸ್ತದೆ.
15-20 ದಿನ ಆಯುರ್ವೇದಿಕಲ್ಲಿದ್ದೆ.
15-20 ದಿನ ಆಯುರ್ವೇದಿಕಲ್ಲಿದ್ದರು, ಅಂಕೋಲಾಗ ಹೋಗಿದ್ರು, ಅಪೋಲೋ ಆಸ್ಪತ್ರೆಯಲ್ಲೂ ಅಡ್ಮಿಟ್ ಆಗಿದ್ರು. ಎಷ್ಟು ದಿನ, ಎಷ್ಟು ಹಣ ಖರ್ಚಾಗಿರ್ಬೋದು?
ಸುಮಾರು 14 ಲಕ್ಷ ಗಂಟು ಖರ್ಚಾಗೈತೆ.
14 ಲಕ್ಷ ಖರ್ಚು ಮಾಡಿದ್ದಾರೆ. 14 ಲಕ್ಷ, ಹೆಚ್ಚು ಕಮ್ಮಿ 4 ಮಸಾಜ್ ಚೇರ್ ಬರೋ 14 ಲಕ್ಷ ದುಡ್ಡು ಕಳ್ಕೊಂಡಿದ್ದಾರೆ. ಅಷ್ಟೆಲ್ಲ ಖರ್ಚು ಮಾಡಿದ್ರಲ್ವಾ? ಸ್ಟ್ರೋಕ್ ಆದಾಗ ಹೆಂಗಿದ್ರಿ ನೀವು?
ನಾನು ನಡೀತಿರಲಿಲ್ಲ.
ನಡೀತಿರ್ಲಿಲ್ಲ.
ಅಂಕೋಲಕ್ಕೆ ಹೋದೋ, ಅಂಕೋಲದಲ್ಲಿ ನಡೆಯೋ ಮಾಡಿದ್ರು ಅಷ್ಟೇ. ಕೈ ಬರಲ್ಲ ಅಂತ ಕಳಿಸ್ಬಿಟ್ರು.
ಹಾ, ಕೈ ಬರಲ್ಲ ಅಂತ ಕಳಿಸ್ಬಿಟ್ರು.
ಕಳಿಸ್ಬಿಟ್ರು. ನಾನು ಇಲ್ಲಿ ಮನೆ ಬಂದು ಒಂದು ಎರಡು ತಿಂಗಳು ಕೈ ಎಳೆದು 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 ಸುಮಾರಾಗಿ ಕೈ ಎತ್ಕೊಂಡು ಮಾಡ್ಕೊಂಡೆ. ಅಂದರೆ ಕೈ ಫುಲ್ ಎತ್ತಕ್ಕಾಗ್ತಿಲ್ಲ, ಒಂದಿಷ್ಟು ಎತ್ತಿದ್ದೆ ಅಷ್ಟೇ. ಅದು ಬಲವಂತಾಗೆ.
ಇಲ್ಲಿ ಬರುವಾಗ ಎಷ್ಟು ಬರ್ತಿತ್ತು ಕೈ?
ಇಷ್ಟೇ ಇಷ್ಟೇ ಬರ್ತಿತ್ತು.
ಇಷ್ಟೇ ಬರ್ತಾ ಇದ್ದ, ನೋಡ್ತಾ ಇದ್ರ, ಇಷ್ಟೇ ಕೈ ಬರ್ತಾ ಇದ್ದಿದ್ದು ಇಲ್ಲಿಗೆ ಬರುವಾಗ. ಅವಾಗ ಏನಾದ್ರು ಮಾತ್ರೆಗಳು ತಿಂತಾ ಇದ್ರ ಇಲ್ಲಿ ಬರೋಕ್ಕಿಂತ?
ಈಗಲೂ ತಿಂತಾ ಇದ್ದೆ, ಆಗಲೂ ತಿಂತಿದ್ದೆ.
ಎಷ್ಟು ಮಾತ್ರೆ ತಗೋತೀರಾ ಡೈಲಿ?
ಆಗ 12 ಮಾತ್ರೆ ತಗೋತಿದ್ದೆ, ಈಗ 6 ಮಾತ್ರೆ ತಗೋತೀನಿ.
ಇಲ್ಲಿಗೆ ಬರೋಕ್ಕಿಂತ ಮುಂಚೆ 12 ತಗೋತಾ ಇದ್ರು, ಇವಾಗ 6 ಮಾತ್ರೆ ಬಿಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ಬರಲಿ ಅವ್ರಿಗೋಸ್ಕರ. ಈಗ ಕೈ ಎಲ್ಲಿವರೆಗೂ ಬರುತ್ತೆ?
ಕೈ ಸಲೀಸಾಗಿ 90-100% ನೆಟ್ಟು ಬರ್ತೈತೆ.
ಬರ್ಲಿ ಜೋರಾಗಿ ಚಪ್ಪಾಳೆ. ನಮ್ಮ ಥರನೇ ಎತ್ತುತ್ತೀರಲ್ಲ ಕೈನ ಆರಾಮಾಗಿ.
ಹೌದು, ಕ್ಲೀನಾಗಿ ಬರ್ತೈತೆ. ಎತ್ತೋದು, ಇಳ್ಕೋದು, ಮಾಡೋದೆಲ್ಲ ಮಾಡ್ತದೆ.
ಫಸ್ಟ್ ಈ ಕೈ ಭಾರ ಹಿಡ್ಕೊಳಕ್ ಆಯ್ತಿತ್ತಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಭಾರ ಏನಾದ್ರು ಎತ್ತುತ್ತಾ ಇದ್ರ?
ಬಾಳ ಹಿಡ್ಕೊಂಡು ಜಾಗ ಹೋಗ್ತಿತ್ತು.
ಭಾರ ಹಿಡ್ಕೊಂಡು ಹಿಂಗೆ ಜಾರ್ ಬಿಡೋದು ಕೈ.
ಕೈ ಬೆರಳೆ ಬಿಗಿ ಬರ್ತಿಲ್ಲ, ಇಷ್ಟು ಕೊಡ್ತಿಲ್ಲ, ಇಟ್ಕೊಳಕ್ಕಾಗ್ತಿಲ್ಲ.
ಹಾ,
ಈಗ ಹತ್ಕೊಳಕ್ಕೆ ನೀರು ತಗೊಂಡು ಬಡ್ತೀನಿ ನನಗೆ.
ನೀವೇ ನೀರು.
ನೀರು ತಗೊಂಡು ಬಡ್ತೀನಿ.
ವಾ, ಬರ್ಲಿ ಜೋರಾಗಿ ಚಪ್ಪಾಳೆ. 1 ರೂಪಾಯಲ್ಲಿ ಈ ಕೈಯಿನ ಸಮಸ್ಯೆ ಎಷ್ಟು ಭಾಗ ಕಡಿಮೆ ಆಗೈತೆ?
90 ಭಾಗ.
90 ಭಾಗ ರಿಸಲ್ಟ್. ಬರ್ಲಿ ಜೋರಾಗಿ ಚಪ್ಪಾಳೆ. ಎಷ್ಟು ದಿನ ಆಯ್ತು ನೀವು ಇಲ್ಲಿಗೆ ಬಂದು?
ನಾವು ಬಂದು ಇವತ್ತಿಗೆ ಈಗ ಒಂದು 9 ದಿನ ಹೋದ್ರೆ 2 ತಿಂಗಳಾಯ್ತು.
2 ತಿಂಗಳು ಥೆರಪಿಲಿ ಒಳ್ಳೆ ರಿಸಲ್ಟ್ ತಗೊಂಡಿದ್ದಾರೆ. ಈ 2 ತಿಂಗಳಿಂದ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ನಿಮಗೆ?
ಏನಿಲ್ಲ
ಯಾವುದು ಸೈಡ್ ಎಫೆಕ್ಟ್ ಇಲ್ಲ.
ಸೈಡ್ ಎಫೆಕ್ಟ್ ಬರ್ತಾ ಇರಲಿಲ್ಲ.
ಸೈಡ್ ಎಫೆಕ್ಟ್ ಇದ್ದಿದ್ರೆ ಬರ್ತಾ ಇರಲಿಲ್ಲ ಅಂತ ನೋಡಿ.
ನಾ ಬಂದಾಗ ಅನುಮಾನದಲ್ಲಿ ಬಂದು ಸರ್, ನೀವೇನು ಅನ್ಕರಿ, ಇದೇನು ಈ ಜನಗಳು ನೋಡಿ ಜಾತ್ರೆ ಮಾಡೋ ಜಾತ್ರೆ ಮಾಡು ಅಂತಲೇ ಬಂದದ್ದು.
ಹಾ.
ಮ್ಯಾಟ್ ಎಲ್ಲ ಮನಿಕೊಂಡು ಒಂದಿನ ಹೋದೆ. ಯಾಕೆ ನೋಡಿ ಟ್ರೈ ಮಾಡೋದಂತ ಎರಡನೇ ದಿನ ಬಂದೆ, ಮೂರನೇ ದಿನ ಬಂದೆ, ಯಾಕೋ ಒಂದು ಸ್ವಲ್ಪ ಜೀವ ಹರ್ಸಾಯಿತು.
ಹಾ.
20 ದಿನ ಕಾಯಂ ಬಂದೆ, 29 ದಿನ 30 ದಿನಕ್ಕೆ ಮಸಾಜ್ ಚೇರ್ ಬಂತು.
ಮಸಾಜ್ ಚೇರ್ ಬಂತು. ಹಾ.
ಇನ್ನೂ ಆರಾಮಾಯಿತು.
ಹಾ.
ನಾನು ಯಾಕೋ ಬಿಡು ಸರಿ ಇಲ್ಲ ಇದು, ಇದು ಕಂಟಿನ್ಯೂ ಮಾಡಬೇಕು ಅಂದ್ಬಿಟ್ಟು ಕಂಟಿನ್ಯೂ ಮಾಡಿದೆ.
ಫಸ್ಟು ಇವರು ಅನುಮಾನದಲ್ಲೇ ಬರ್ತಾರೆ, ಏ ಇಲ್ಲ ಆಯ್ತದ ಇಲ್ವಾ ಅಂತ ಡೌಟಲ್ಲೇ ಬರ್ತಾರೆ. ಒಂದೆರಡು ದಿನ ಥೆರಪಿ ಮಾಡಿದ್ಮೇಲೆ ಏನೋ ಬಾಡಿ ಚೇಂಜಸ್ ಆಗುತ್ತೆ. ಒಂದು 10 ದಿನ ಮಾಡಿದ್ರೆ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಒಂದು 25 ದಿನ ಮಾಡ್ತಾರೆ, ತುಂಬ ರಿಸಲ್ಟ್ ಬರುತ್ತೆ. ಮತ್ತೆ ಮಸಾಜ್ ಚೇರ್ ಸಿಗುತ್ತೆ. 25 ದಿನಕ್ಕೆ ಒಂದ್ಸಲ ಮಸಾಜ್ ಚೇರ್ ಸಿಗ್ತಲ್ಲ, ಅದರಲ್ಲಿ ಇನ್ನೂ ಅನುಕೂಲ ಕಾಣುತ್ತೆ ಅವ್ರಿಗೆ. ಹಂಗಾಗಿ ಥೆರಪಿನ ಕಂಟಿನ್ಯೂ ಮಾಡ್ತಿದ್ರೆ. 2 ತಿಂಗಳಲ್ಲಿ ಎಷ್ಟು ದಿನ ತಪ್ಪಿಸ್ಕೊಂಡಿದ್ದೀರಾ?
ನಾವು ಒಂದಿನ ತಪ್ಪಿಸಿಲ್ಲ ಸರ್.
ಜೋರಾಗಿ ಚಪ್ಪಾಳೆ ಬರಲಿ ಅದಕ್ಕೆ. ಒಂದು ದಿನ ತಪ್ಪಿಸ್ಕೊಂಡಿಲ್ಲ. 2 ತಿಂಗಳಿಂದ ರೆಗ್ಯುಲರ್ ಆಗಿ ಬರ್ತಿದ್ದಾರೆ, ಒಂದು ಆಬ್ಸೆಂಟ್ ಇಲ್ಲ. ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಿದ್ರೆ ಬರ್ತಾ ಇತ್ತಾ?
ನಿದ್ದೆ ಮಾಡ್ತಿದ್ದೆ ಸರ್, ಅಂದರೆ ಅಂಥ ನಿದ್ದೆ ಬರ್ತಿಲ್ಲ. ಈಗ ಮಲಗಿದ್ರೆ ಸಾಕು, ನಿದ್ದೆ ಚೆನ್ನಾಗಿ ಬರುತ್ತೆ.
ಫಸ್ಟು ನಿದ್ದೆ ಕಡಿಮೆ ಇತ್ತು, ಆದರೆ ಇವಾಗ ಒಳ್ಳೆ ನಿದ್ದೆ ಮಾಡ್ತಾ ಇದ್ದಾರೆ. ಊಟ ತಿಂಡಿ ಈಗ ತುಂಬಾ ಜನ ಹೇಳ್ತಾರೆ ಸ್ಟ್ರೋಕ್ ಇದ್ರೆ ಪಥ್ಯ ಮಾಡ್ಬಿಡು, ಅದ್ ಬಿಟ್ಬಿಡು, ಇದ್ ಬಿಟ್ಬಿಡು ಅಂತ. ಇಲ್ಲೇನಾದ್ರು ಪಥ್ಯದಲ್ಲಿ ಇದ್ದೀರಾ ನೀವು?
ನಾವೇನು ಪಥ್ಯದಿಲ್ಲ ಸರ್, ಬರೀ ಸಪ್ಪೆ ಊಟ.
ಹಾ.
ಈಗ ಆಗಲೇ ಅಭ್ಯಾಸ ಆಗೋಯ್ತಲ್ಲ ಆಗ್ಲಿಂದ, ಈಗಲೂ ಅಷ್ಟೇ ಉಪ್ಪು ಖಾರ ಎಲ್ಲ ಕಮ್ಮಿ.
ಆದ್ರೆ ಪಥ್ಯ ಆ ಥರ ಬೇರೆ ಎಕ್ಸ್ಟ್ರಾ ಏನಿಲ್ಲ.
ಪಥ್ಯ ಏನಿಲ್ಲ, ಏನಿಲ್ಲ, ಏನಿಲ್ಲ.
ಇಲ್ಲಿಗೆ ಬಂದ್ಮೇಲೆ ವಾಕಿಂಗ್ ಗಿಕಿಂಗ್ ಹೋಯ್ತಿದ್ದೀರಾ, ಜಾಕಿಂಗ್ ಮಾಡ್ತಿದ್ದೀರಾ?
ಜಾಕಿಂಗ್ ಮಾಡ್ತಾರೆ ಸರ್, ನಾವು ಮಾಮೂಲಿ ಎಲ್ಲ ಮುಗಿಸ್ಕೊಂಡು ಬರ್ತೀನಿ.
ವಾಕಿಂಗ್ ಗೀಕಿಂಗ್ ಏನಿಲ್ಲ.
ಏನಿಲ್ಲ, ಮೇವು ಕುಯ್ಯಕ್ಕೆ ಹೋಗ್ತೀನಿ. ಈಗ ಒಂದು 10 ದಿನದಿಂದ ಈಚೆಗೆ ಮೇವು ಕುಯ್ತಾ ಇದ್ದೀನಿ.
ಆ ಮೇವು ಕುಯ್ತಾ ಇದ್ದೀರಾ?
ಹೌದು.
ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? ಬರ್ಲಿ ಜೋರಾಗಿ ಚಪ್ಪಾಳೆ. ನೋಡಿ, ಒಂದು ಕೈ ವರ್ಕ್ ಆಗ್ದೇನೆ ಮನೇಲೇ ಇದ್ರು ಆರಾಮಾಗಿ, ಅಂದ್ರೆ ತುಂಬಾ ನೋವಲ್ಲಿ. ಆದ್ರೆ ಈಗ ಕೈ ವರ್ಕ್ ಆಗ್ತಿರೋದ್ರಿಂದ ಮೇವೆಲ್ಲ ಕುಯ್ಕೊಂಡು ಬರ್ತಾರಂತೆ ಹಸಿಗೆ. ಓಕೆ, ಇಲ್ಲಿ ಇರೋರ್ಗೆ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಅಷ್ಟೇ ಸರ್, ಶ್ರದ್ಧೆಯಿಂದ ಬರಬೇಕು, ಮಾಡಬೇಕು, ಅವರ ಆರೋಗ್ಯ ಕಾಪಾಡ್ಕೋಬೇಕು ಅಷ್ಟೇ ಸರ್.
ಇದರಲ್ಲಿ ಯಾವುದು ನಿಮಗೆ ಬೇಗ ರಿಸಲ್ಟ್ ಕೊಡ್ತು ಥೆರಪಿ?
ನನಗೆ ಬೇಗ ರಿಸಲ್ಟ್ ಕೊಟ್ಟದ್ದು ಒಂದು ಹೊಸ ಪ್ರೋಗ್ರಾಮ್ ಬಿಟ್ಟಿದ್ರಲ್ಲ ಸರ್.
ಹೊಸ ಪ್ರಾಡಕ್ಟು ಶುಕ್ರವಾರ ಬರ್ತದಲ್ಲ ಅದ tent steam tent
ಹಾಂ, ಅದರಲ್ಲಿ ಅದೇ ಹೊಸ ಬ್ರ್ಯಾಂಡು ಯಾವ tent, steam ಟೆಂಟಲ್ಲಿ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ massage chair.
massage chair.
ಹ್ಞೂ.
Okay, ಈಗ ಈ 2 ತಿಂಗಳಲ್ಲಿ ಈಗ ಹೊರಗಡೆ ನೀವು 14 ಲಕ್ಷ ಖರ್ಚು ಮಾಡಿದಿರಲ್ವಾ, 2 ತಿಂಗಳಲ್ಲಿ ಇಲ್ಲಿ ಎಷ್ಟು ಹಣ ಖರ್ಚಾಗುತ್ತೆ?
ಇಲ್ಲೇನು ಖರ್ಚು ಮಾಡಿಲ್ಲ ಸರ್.
1 ರೂಪಾಯಿನ ಖರ್ಚಿಲ್ಲ, 1 ರೂಪಾಯಿನ ಸೈಡ್ ಎಫೆಕ್ಟ್ ಇಲ್ಲ, ಖರ್ಚಿಲ್ಲದೆ ವಾಸಿ ಆಗುತ್ತೆ. ನೀವು 14 ಲಕ್ಷ ಖರ್ಚು ಮಾಡಿದಾಗ್ಲೂ ಇಷ್ಟು ರಿಸಲ್ಟ್ ಬಂದಿತ್ತ ನಿಮಗೆ?
ಇಲ್ಲ ಇಲ್ಲ ಸರ್.
ಎಷ್ಟು ತಿಂಗಳು ಟೈಮ್ ತಗೊಂಡಿದ್ರಿ ಅಲ್ಲಿ ಅಪೋಲೋ ಆ ಕಡೆ ಎಲ್ಲ ಹೋಗಿ?
ಅಪೋಲೋದಲ್ಲಿ ನಾನು ಹೆಚ್ಚು ಕಮ್ಮಿ ಒಂದು ತಿಂಗಳು 1.25 ತಿಂಗಳು ಇದ್ದೆ ಅಲ್ಲಿ.
ಒಂದು ಕಾಲು ತಿಂಗಳು ಅಪೋಲೋದಲ್ಲಿದ್ದರು, ಆ ದುಡ್ಡೆಲ್ಲ ಅಲ್ಲೇ ಹೋಯ್ತು.
ಅವ್ರ ದುಡ್ಡೆಲ್ಲ ಅಲ್ಲೇ ಹೊರ್ಟೋಗೈತೆ ಜಾಸ್ತಿ.
ಅಂಕೋಲದಲ್ಲೂ ಇದ್ರು, ಅಲ್ಲೂ ದುಡ್ಡು.
ಅಂಕೋಲದಲ್ಲೂ ಒಂದು ತಿಂಗಳಿದ್ದೆ.
ಅಲ್ಲೊಂದು ತಿಂಗಳು, 2 ತಿಂಗಳು ಅಲ್ಲಿದ್ದು ಇಷ್ಟು ರಿಸಲ್ಟ್ ಬಂದಿಲ್ಲ. ಇಲ್ಲಿ ಬರೀ 2 ತಿಂಗಳಲ್ಲಿ ಇಷ್ಟೊಂದು ರಿಸಲ್ಟ್ ಬಂದೈತೆ. ಈಗ ಈ 2 ತಿಂಗಳಲ್ಲಿ ನಿಮ್ಮ ದಿನಚರಿಗಳು ಬದಲಾವಣೆ ಆಗಿದೆಯಾ?
ಆಗಿದೆ ಸರ್, ತುಂಬ ತುಂಬ ಆಗಿದೆ.
ಆಕ್ಟಿವ್ ಆಗಿದೆ? ತುಂಬ ಆಗಿದೆ.
ಹೌದು.
ಏನೇನು ಫಸ್ಟ್ಗೂ ಈಗ ಏನೇನು ಬದಲಾವಣೆ ಆಗಿದೆ?
ಈಗ ಈಗ ನಾನು ಮಾಮೂಲು ತಿರುಗಾಡ್ಕೊಂಡಿದ್ದೆ ಅಷ್ಟೇ.
ಏನೇನು ಕೆಲಸ ಮಾಡ್ತೀರಾ ನೀವು ಫಸ್ಟ್ ಮಾಡೋಕ್ಕಾಗ?
ತಿರುಗಾಡ್ಕೊಂಡು ಹುಲ್ ಕುಯ್ಬೇಕು ಅಂದರೂ ಕೈಗೆ ಹುಲ್ ಸಿಗ್ತಿಲ್ಲ ಕೈಗೆ. ಈಗ ಆರಾಮಾಗಿ ಹುಲ್ ಕೈ ಸಿಗ್ತದೆ, ಹುಲ್ ಕುಯ್ತಾ ಇದ್ದೀನಿ.
ಹಾಂ.
ಅಂದರೆ ಹಸು ನೀರು ಇಡ್ತೀನಿ, ಹಸುಗಳಿಗೆ ಮೇವು ಹಾಕ್ತಾಯಿದ್ದೀನಿ.
ಹಸುಗೆ ನೀರು ಇಡ್ತೀರಾ? ಹಾಂ.
ಅಂದರೆ ತಣ್ಣೀರು ಮುಟ್ಸ್ಕೊಡ್ತಾ ಮೈನೂ ತೊಳೆಯೋಕ್ಕೆ ರೆಡಿ ಆಗಿದ್ದೀನಿ ನಾನು. ಮನೇಲಿ ಮೈ ತಣ್ಣೀರು ಮುಟ್ಬೇಡ, ಮುಟ್ಸ್ಕೊಡೋದಿಲ್ಲ.
ತಣ್ಣೀರು ಮುಟ್ಬೇಡಿ ಅಂತ ಮೈನಲ್ಲಿ.
ಹಂಗಾಗಿ ಮಿಕ್ಕಿದ ಕೆಲಸ ಮಾಡ್ತೀನಿ ಸರ್.
ಈ ಒಂದು ಜೇಡ್ ಸ್ಟೋನ್ ಥೆರಪಿ ನಿಮ್ಮ ಲೈಫಲ್ಲಿ ಗಾಡ್ ಸ್ಟೋನ್ ಆಗಿದೆ, ದೇವರ ಕಲ್ ಥರ ಆಗಿದೆ.
ಹೌದು ಸರ್, ದೇವ್ರ ಥರ ಆಗಿದೆ.
ಈಗ ಸಪೋಸ್ ಈಗ ಸಿಕ್ಕಿಲ್ಲ ಅಂದ್ರೆ ಹೆಂಗಿರ್ತಿತ್ತು ನಿಮಗೆ?
ನಮ್ಮ ಮಾಮೂಲು ಹೆಂಗಿತ್ತು ಹಂಗೆ ಟ್ರೈ ಮಾಡ್ತಿದ್ದೆ, ಅಂದರೆ ಲೇಟ್ ಆಗೋದು.
ಹಂಗೆ ಇರ್ತಿದ್ರಿ. ಹಾಂ. ಹ್ಮ್ ಹ್ಮ್
ನನ್ನ ಟ್ರೈ ಬಿಟ್ಟಿರಲಿಲ್ಲ ಅದು. ಎಲ್ಲ ಇವನು ಟ್ರೈ ಬಿಡಲ್ಲ, ಇವನೊಂಥರ ಹಠವಾದಿ ಅಂತಾನೆ ಇದ್ದದ್ದು.
ಹ್ಮ್
ಇಲ್ಲಿ ಬರೋಕೆ ಮೇಲೆ ಕೈಯಲ್ಲಿ ಬರೋಯ್ತು, ಚೆನ್ನಾಗೇ ಉಂಟಾ ಎಷ್ಟೋ ಜನ ಅಂತಾರೆ. ಏನಿಲ್ಲ ಮೊದಲಿನಂಗೆ ಆಗ್ಬಿಟ್ಟಲ್ಲ ಅಂತಾರೆ ನಮ್ಮ ಹುಡುಗರೆಲ್ಲ.
ಹೌದಾ?
ಹೌದು.
ಒಳ್ಳೆ ಜೋರಾಗಿ ಚಪ್ಪಾಳೆ. ಆಯ್ತು. ಈ ಒಂದು ಥೆರಪಿ ಎಷ್ಟು ದಿನ ಬರಬೇಕು ಅಂತ ನೀವು ಅನ್ಕೊಂಡಿದ್ದೀರಾ?
ನಾನು ಇರುವವರೆಗೂ ಬರ್ತೀನಿ ಸರ್.
ಎಸ್, ಲೈಫ್ ಟೈಮ್ ಬರ್ಲಿ ಜೋರಾಗಿ ಚಪ್ಪಾಳೆ. ಏನಾದರೂ ನಮ್ಮ ಕಂಪ್ನಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಒಳ್ಳೇದು ಮಾಡ್ತಾರೆ ಸರ್.
ಹಾಂ
ಅವ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಯ್ತದೆ.
ಹಾಂ.
ಒಳ್ಳೆ ಕಂಪ್ನಿಯ ಜನಗಳು ಒಳ್ಳೇದು ಮಾಡ್ತವ್ರೆ.
ಹ್ಮ್.
ಅವರು ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಕೊಡಲಿ ಅವ್ರಿಗೂ, ನಮಗೂ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ sir.
Okay, thank you ಧನ್ಯವಾದಗಳು.
Thank you.